ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಹಾಗೆ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮನ್ನೆಲ್ಲ ಕಾಪಾಡಲಿ ಅಂತ ಕೇಳ್ಕೊಳ್ಳೋಣ. ಇವತ್ತಿನ ದಿನದ ಪಂಚಾಂಗ ಮೊದಲು ತಿಳ್ಕೊಳ್ತಕ್ಕಂಥದ್ದು, ತದನಂತರ 12 ರಾಶಿಗಳ ಭವಿಷ್ಯ ಹೇಗಿದೆ ತಿಳ್ಕೊಳ್ತಕ್ಕಂಥ ಒಂದು ಸಮಯ. ಹಾಗೆ ನಿಜವಾಗ್ಲೂ ವಾಸ್ತುವಿನ ಪ್ರಕಾರ ಈ ಎರಡು ಸ್ಥಾನಗಳಲ್ಲಿ ನಿಮ್ಮ ಮನೆಯ ಮೆಟ್ಟಿಲುಗಳಿದ್ದರೆ ಅದೇ ನಿಮ್ಮ ಅಧೋಗತಿಗೆ ಕಾರಣ ಆಗ್ತಕ್ಕಂಥದ್ದಿರುತ್ತೆ. ಈ ಎರಡು ಸ್ಥಾನಗಳ ಜಾಗದಲ್ಲಿ ಬಹಳ ಮುಖ್ಯವಾಗಿ ಮೆಟ್ಟಿಲುಗಳು ಇರ್ತಕ್ಕಂಥದ್ದು ಬಹಳ ನಿಷಿದ್ಧ. 100% ಕೆಲವರ ಮನೆಯಲ್ಲಿ ನೋಡ್ಕೊಳ್ಳಿ, ನಿಮ್ಮ ಮೆಟ್ಟಿಲೇ ನಿಮ್ಮ ಅವನತಿಗೆ ಕಾರಣ ಆಗ್ಬೋದು. ಯಾಕೆಂದರೆ ಮೆಟ್ಟಿಲು ಏರುವ ಸಂಕೇತ ನೋಡ್ಕೋಬೇಕಾಗತ್ತೆ. ಯಾವ ಭಾಗದಲ್ಲಿ ಯಾವ ಕಡೆ ಇಳಿತಕ್ಕಂಥದ್ದು ಬಹಳ ಮುಖ್ಯ, ತಿಳಿಸ್ಕೊಡ್ತೀನಿ. ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ಜೊತೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ ನೋಡೋಣ. ಇವತ್ತಿನ ದಿನ ಶುಕ್ರವಾರ, ಚತುರ್ಥಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಗಂಡ ಯೋಗ, ಬಾಳವ ಹಾಗೆ ಕೌಳವಕರಣ ಇರ್ತಕ್ಕಂಥದ್ದು. ಚಂದ್ರ ರೇವತಿ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತಿನ ರಾಹುಕಾಲವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದರೆ 10:51 ಬೆಳಗ್ಗೆಯಿಂದ ಮಧ್ಯಾಹ್ನ 12:24 ಹಾಗೆ ಯಮಗಂಟಕ ಕಾಲ ಮಧ್ಯಾಹ್ನ 3:31 5:04. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋಣ. 7:44 ಬೆಳಗ್ಗೆಯಿಂದ 9:17 ಬೆಳಗ್ಗೆಯವರೆಗೂ ಕೂಡ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 8:30 9:21. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ 1:41 2:32 ಉತ್ತಮ ಸಮಯವಲ್ಲ. ಇವತ್ತು ಚಂದ್ರ ಕೂತಿರ್ತಕ್ಕಂಥದ್ದು ಬುಧನ ಒಂದು ನಕ್ಷತ್ರದಲ್ಲಿ. ಇವತ್ತು ಸಹಿತ ರಾಹು ಒಟ್ಟಿಗೆ ಕೂತಿದ್ದಾನೆ. ಏನಾಗ್ತದೆ, ಯಾವ ವಿಚಾರದಲ್ಲಿ ಯಾರಿಗೆ ನಷ್ಟವನ್ನು ಅನುಭವಿಸ್ತಾರೆ ನೋಡೋಣ. ಮೊದಲು ಮೇಷರಾಶಿಯವರ ಈ ದಿನದ ಫಲ ನೋಡಿ. ಮೇಷರಾಶಿಯವರಿಗೆ ಮತ್ತದೇ ಸಂಕಷ್ಟಗಳು ಪ್ರಾರಂಭ ಇರ್ತದೆ. ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಏರುಪೇರಾಗ್ತಕ್ಕಂಥ ಸನ್ನಿವೇಶ ಜಾಸ್ತಿ ತೋರಿಸ್ತದೆ. ಸ್ನೇಹಿತರಿಂದ ಮೋಸ ಹೋಗ್ಬೋದು, ಹಣಕಾಸಿನಲ್ಲಿ ಮೋಸ ಹೋಗ್ತಕ್ಕಂಥದ್ದಿರುತ್ತೆ, ಜೊತೆಗೆ ಬಿಸ್ನೆಸ್ಸಲ್ಲೂ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ನೀವು ಇವತ್ತು ಭಾಳ ಶಾಂತ ರೀತಿಯಿಂದ ವರ್ತಿಸ್ತಕ್ಕಂಥದ್ದು ಮೇಷರಾಶಿಯವ್ರಿಗೆ ಭಾಳ ಮುಖ್ಯ. ಹಣಕಾಸಿನ ವಿಚಾರವಾಗಿ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಹೆಸರುಕಾಳು ಉಸ್ಲಿ ಅಥವಾ ಹೆಸರುಕಾಳು ಫಲಹಾರವನ್ನು ನೀವು ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಹಂಚತಕ್ಕಂಥ ಕೆಲಸ ಮಾಡೋದು ಒಳ್ಳೆಯದು. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ. ಇವತ್ತಿನ ದಿನ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು, ನೀವು ಆಸ್ತಿಯ ವಿಚಾರದಲ್ಲಿ ಲಾಭವನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ತಾಯಿಯ ವಿಚಾರ ಹಾಗೆ ವಾಹನದ ವಿಚಾರವಾಗಿ ಲಾಭವನ್ನು ಲಭ್ಯ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕ್ರಯ ವಿಕ್ರಯಗಳು, ಸೈಟ್ ಖರೀದಿ ಯೋಗ, ಮತ್ತೊಂದು ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಲಾಭ ಬರ್ತಕ್ಕಂಥದ್ದಿರುತ್ತೆ. ಆದರೆ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ವಿದ್ಯಾರ್ಥಿಗೆ ತೋರಿಸುತ್ತೆ. ಮಿಕ್ಕ ವಿಚಾರದಲ್ಲಿ 100% ಲಾಭ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ಹಲವಾರು ಪ್ರಯತ್ನದ ಮೇರೆಗೆ ನಿಮ್ಮ ಕೆಲಸ ಪರಿಪೂರ್ಣವಾಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಅಹಂ ಜಾಸ್ತಿ ಇರ್ತಕ್ಕಂಥ ದಿನ, ಸ್ವಲ್ಪ ಅದರ ವಿಚಾರವಾಗಿ ಸರ್ಕಾರ ಕೆಲಸ ಮತ್ತೊಂದು ಆ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ ಆದರೂ ಪ್ರಧಾನವಾಗಿ ಗೆಲುವನ್ನು ಸಾಧಿಸ್ತೀರಿ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕಟಕ ರಾಶಿಯವರು ಈ ದಿನ ನಿಮ್ಮ ಕುಟುಂಬದ ಜೊತೆ ದೂರ ಪ್ರಯಾಣವನ್ನು ಮಾಡಬೇಕು ಅಂತ ಪ್ಲ್ಯಾನ್ ಆಗ್ತೀರಿ. ಆ ವಿಚಾರ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಲವಾರು ದುರುದ್ದೇಶದ ಮೂಲಕ, ಹಲವಾರು ಸಮಸ್ಯೆಗಳ ಮೂಲಕ ಇದು ನಿಂತು ಹೋಗ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡ್ತದೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಪ್ರವಾಸದ ಮೋಡಿರುತ್ತೆ, ನೀವು ಏನೋ ಬೇರೆ ನಿಮಿತ್ತ ಕಾರ್ಯದ ನಿಮಿತ್ತ ಹೋಗಬೇಕು ಅಂತಕ್ಕಂಥದ್ದು ಅಡೆತಡೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಡೆತಡೆ ನಿವಾರಣೆಗೋಸ್ಕರ ತುಳಸಿಯನ್ನು ವೆಂಕಟೇಶ್ವರ ಸ್ವಾಮಿಗೆ ಅರ್ಪಿಸಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಆ ಅಡೆತಡೆ ದೂರ ಆಗ್ತದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವರಿಗೆ ಸ್ವಲ್ಪ ಅಸೂಯ ಮನೋಭಾವದ ಬುದ್ಧಿಯಿಂದ ನಿಮ್ಮ ಲಾಭವನ್ನು ನೀವೇ ನಷ್ಟ ಮಾಡ್ಕೊಳ್ತೀರಿ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಸ್ವಲ್ಪ ನಿಮ್ಮ ಬಂಧು ಬಾಂಧವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಹೋದರ ಅಥವಾ ದೊಡ್ಡ ಹಿರಿಯರ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಅನುಭವಿಸ್ತಕ್ಕಂಥ ಸಾಧ್ಯತೆ ಬರುತ್ತೆ. ಆ ವಿಚಾರವಾಗಿ ಎಚ್ಚರವಾಗಿರ್ರಿ, ಕೆಟ್ಟ ಆಲೋಚನೆ ಬೇಡ, ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಕನ್ಯಾ ರಾಶಿಯವರಿಗೆ ಮೆಲಾಂಕನಿ ಥಾಟ್ಸ್ ಅಂದರೆ ಬಿಸ್ನೆಸ್ ಆಗಿರ್ಬೋದು, ಸ್ನೇಹಿತರ ವಿಚಾರ ಆಗಿರ್ಬೋದು, ಸಾಂಸಾರಿಕ ಸಾರ್ವಜನಿಕ ಈ ಒಂದು ವಿಚಾರದಲ್ಲಿ ತುಂಬ ಒಂದು ಮೆಲಾಂಕನಿಯಿಂದ ರಿಪೀಟ್ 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 ಕಾಲು, ಅದನ್ನೇ ಅಸೂಯ ಮನೋಭಾವ, ಇದರಿಂದ ನಷ್ಟ ಕಳ್ಳತನ ಆಗುವ ಸಂಭವ ಇದೆ. ಕನ್ಯಾ ರಾಶಿಯವರು ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆದಷ್ಟು ಕೂಡ ಸಪ್ತಮ ಭಾವದಲ್ಲಿ ಚಂದ್ರ, ಯಾರಾದರೂ ಒಟ್ಟಿಗೆ ಅಂದರೆ ನಿಮ್ಮ ಸ್ನೇಹಿತರು ಮತ್ತೊಂದು ಒಟ್ಟಿಗೆ ವಾಗ್ವಾದಗಳು ಬೇಡ, ಸ್ವಲ್ಪ ನಷ್ಟ ಆಗ್ತದೆ.
ಸಾಧ್ಯವಾದಷ್ಟು ಶಾಂತ ರೀತಿಯಿಂದ ಒರೆಸ್ತಕ್ಕಂಥದ್ದು ಒಳ್ಳೆಯದು. ಅದೇ ರೀತಿಯಾಗಿ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತದೆ. ಮ್ಯಾಕ್ಸಿಮಮ್ ನಿಮ್ಮ ಕೆಲಸ ಕಾರ್ಯಗಳು ಸುಲಲಿತವಾಗಿ ನಡೀತಕ್ಕಂಥದ್ದು ಈ ದಿನ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಇರ್ತಕ್ಕಂಥ ದಿನ. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ, ಆಧ್ಯಾತ್ಮಿಕವಾದಂಥ ಚಿಂತನೆಗಳು ಜಾಸ್ತಿ ಆಗ್ತದೆ. ಅದೇ ಆಧ್ಯಾತ್ಮಿಕವಲ್ಲದ ಚಿಂತನೆಗಳು ಕೆಲವೊಬ್ಬರಿಗೆ ತುಂಬ ಟಫ್ ಸಿಚುಯೇಷನ್ನ ತಂದುಕೊಡುತ್ತೆ. ಒಳ್ಳೆಯ ಕಾರ್ಯಗಳಿಗೆ ಪ್ರೇರೇಪಿತ ಆಗದಲ್ಲೇ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದಿರೋ ಆಧ್ಯಾತ್ಮಿಕ ಒಳ್ಳೆಯ ಸದ್ಬುದ್ಧಿಯನ್ನು ಇಟ್ಕೊಂಡ್ರೆ ಈ ದಿನ ಪೂರ್ಣವಾಗಿರ್ತಕ್ಕಂಥ ಯಶಸ್ಸು. ಅದೇ ರೀತಿಯಾಗಿ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ಮನೆಯ ವಿಚಾರ ಆಗಿರ್ಬೋದು, ತಾಯಿಯ ವಿಚಾರದಲ್ಲಿ ಕೊಂಚ ಆರೋಗ್ಯವ ಸಮಸ್ಯೆ ಇರತಕ್ಕಂಥದ್ದಿರುತ್ತೆ. ಹಿರಿಯರು, ನಿಮ್ಮ ಬಂಧು ಬಾಂಧವರ ಹಿರಿಯರಿಂದ ಅಥವಾ ನಿಮ್ಮ ತಾಯಿಯ ವರ್ಗದವರ ಹಿರಿಯರಿಂದ ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆತಂಕಗಳು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಒಂದು ರೀತಿಯಾಗಿ ಹಿನ್ನಡೆ ಅನುಭವಿಸ್ತಕ್ಕಂಥ ದಿನ, ಉತ್ತಮ ದಿನವಲ್ಲ. ಧನುರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಾಧ್ಯವಾದಷ್ಟು ಹಯಗ್ರೀವ ಮಂತ್ರ ಅಥವಾ ಬುಧನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಅದೇ ರೀತಿಯಾಗಿ ಮಕರ ರಾಶಿಯವರ ಈ ದಿನದ ಫಲಾಫಲ, ಇವತ್ತು ಬರೀ ಕಿತ್ತಾಟದಲ್ಲೇ ಕಳೆದು ಬಿಡ್ತೀರಿ. ಇದನ್ನು ನೋಡ್ಕೊಳ್ಳಿ. ಯಾರು ಮಕರ ರಾಶಿಯಲ್ಲಿದ್ದೀರೋ ಸ್ವಲ್ಪ ವಾಗ್ವಾದಗಳಲ್ಲೇ ಕಾಲ ಕಳೀತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗೆ ನೀವು ಹಿರಿಯರೊಟ್ಟಿಗೆ, ಬಾಂಧವ ಬಂಧುಗಳೊಟ್ಟಿಗೂ ಕೂಡ ನೀವು ಕಿತ್ತಾಟದ ಮನಸ್ತಾಪಗಳನ್ನು ಮಾಡ್ಬೋದು. ಸ್ನೇಹಿತರೊಟ್ಟಿಗೂ ಮನಸ್ತಾಪ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ, ಎಚ್ಚರಿಕೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ನೋಡೋಣ. ಕುಂಭರಾಶಿಯವರಿಗೆ ತಮ್ಮ ಪ್ರೀತಿ ಪಾತ್ರರಿಂದ ನೋವಾಗ್ತಿತ್ತು, ಹಳೆಯ ಒಂದು ಯಾವುದೋ ಒಂದು ದ್ವೇಷ ಸಮಸ್ಯೆ ಇತ್ತು. ಈ ದಿನ ಸ್ವಲ್ಪ ಕೊಂಚ ನಿರಾಳವಾಗಿ ಅದು ಸಮಸ್ಯೆ ದೂರ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಹೊಸ ವಿಚಾರ, ಮದುವೆ ಮಾತುಕತೆ ವಿಚಾರಗಳು, ಆ ರೀತಿಯಾದಂಥ ಘಟನೆಗಳು ನಡೀತಕ್ಕಂಥ ದಿನ. ಸಾಧ್ಯವಾದಷ್ಟು ನೀವು ಉತ್ತಮ ಮಾತುಗಾರರಾಗಿ ಉತ್ತಮ ಮಾತಿನಲ್ಲಿ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಬಹಳ ಮುಖ್ಯ. ಅದೇ ರೀತಿಯಾಗಿ meena rashi ಕೊನೆಯ ವಿಚಾರವನ್ನು ತಗೊಂಡಾಗ ನೋಡಿ, meena rashi ಯವ್ರಿಗೆ ಅತಿಯಾದಂಥ ಕೆಲಸಗಳಿಂದ, ಅತಿಯಾದಂಥ ಆಲೋಚನೆಗಳಿಂದ, ಅತಿಯಾದಂಥ ದುರ್ಬುದ್ಧಿಗಳಿಂದ ಸಮಸ್ಯೆಯನ್ನು ಮಾಡ್ಕೊಳ್ತೀರಿ. ನಿಮ್ಮ ವೈವಾಹಿಕ ಜೀವನ ಹಾಗೆ ಮನೆಯ ವಿಚಾರದಲ್ಲಿ ಸ್ವಲ್ಪ ಅಡೆತಡೆಗಳು ಕಾಣ್ತಕ್ಕಂಥದ್ದಿರುತ್ತೆ. ಆದರೆ ಒಂದು ವಿಚಾರ, ಇದು ಎಲ್ಲ ನಿಮ್ಮ ಆಲೋಚನಾ ಶಕ್ತಿ ಮೇಲೆ ಇರ್ತಕ್ಕಂಥದ್ದು. ನಿಮ್ಮ ಪರಿಸ್ಥಿತಿ, ನಿಮ್ಮ ಮನಸ್ಥಿತಿ ಇವತ್ತಿನ ದಿನ ಉತ್ತಮವಾಗಿದ್ದಾಗ ಮ್ಯಾಕ್ಸಿಮಮ್ ಆ ಥಾಟ್ಸ್ ಎಲ್ಲ ದೂರ ಹೋಗ್ಬಿಡುತ್ತೆ. ನೋಡ್ಕೊಳ್ಳಿ ಬೇಕಾದರೆ. ಸಮಾಧಾನದಿಂದ ಇರ್ರಿ. ಓಂ ನಮಃ ಶಿವಾಯ ಶಿವಾಯ ಓಂ, ಓಂ ನಮಃ ಶಿವಾಯ ಶಿವಾಯ ಓಂ, ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಮನಸ್ಥಿತಿ ಸರಿಯಾಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು.
ಸ್ನೇಹಿತರೆ, ನಿಮ್ಮ ಮನೆಯ ಮೆಟ್ಟಿಲುಗಳು ಈ ಎರಡು ಭಾಗದಲ್ಲಿದ್ದರೆ ಅವನತಿಗೆ ಇವೇ ಕಾರಣ ಆಗ್ತದೆ. ಒಂದು ಉತ್ತರ ಈಶಾನ್ಯ, ಹಾಗೆ ಇನ್ನೊಂದು ಪೂರ್ವ ಈಶಾನ್ಯ ಅಂತ ನೋಡಿದ್ವಿ. ಇವೆರಡು ಸ್ಥಾನಗಳಲ್ಲಿ ಮೆಟ್ಟಿಲುಗಳು ಬಂದರೆ ನಿಮ್ಮ ಅವನತಿಗೆ ಕಾರಣ ಅಂತ ನೋಡಿದ್ವಿ. ಯಾಕೆಂದರೆ ಉತ್ತರ ಈಶಾನ್ಯ ದೇವರ ಸ್ಥಾನ, ಪೂರ್ವ ಈಶಾನ್ಯ ಕೂಡ ದೇವರ ಸ್ಥಾನ ಅಂತ ನೋಡಿದ್ವಿ, ಯಜಮಾನನ ಸ್ಥಾನ. ಇವೆರಡೂ ಕೂಡ ಈ ಒಂದು ಸ್ಥಾನದಲ್ಲಿ ಮೆಟ್ಟಿಲು ಇರ್ತಕ್ಕಂಥದ್ದು ನಿಷಿದ್ಧ. ಆದಷ್ಟು ಮೆಟ್ಟಿಲು ಇಳಬೇಕಾದ್ರೆ ನೀವು ಉತ್ತರಾಭಿಮುಖವಾಗಿ ಇಳಿಬೇಕು, ಇಲ್ಲ ಪೂರ್ವಾಭಿಮುಖವಾಗಿ ಇಳಿಬೇಕಾಗ್ತದೆ. ಅನೇಕ ಅನೇಕ ವಿಚಾರಗಳಿದೆ. ನಿಮಗೆ ಯಾವುದೇ ಆದಂಥ ಪರಿಹಾರಗಳಿಗೆ ನಮ್ಮ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. ಅನೇಕ ವಿಚಾರಗಳನ್ನು ಸರಳವಾಗಿ ಸಜ್ಜನಿಕೆಯಿಂದ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.